ಉದ್ದ
ಏನು ಲೇ ಅಶ ಸಾವುಕಾರ ಬಾತ್ಯಾಣ ಮತ್ತು ಏನು ಏನು ಹೇಳ್ತಾನೆ ಯಾರಿಗೂ ಯಾಕೆ ಕಳ್ಸಿರ್ಬೇಕು ನಮ್ಮನ್ನ?
ಹಾಂ ಏನು ಹೇಳಿಲ್ಲ ಅವ, ಅರ್ಜೆಂಟ್ ಬರಲಿ ಅರ್ಜೆಂಟ್ ಬರಲಿ ಅಂದ.
ಫೋನಿನ ಮ್ಯಾಗ ಫೋನ್ ಹಚ್ಚ ನನಗೆ.
ಯಾಕೆ
ನಾ ಚಪ್ಪಲ್ ಹಾಕೊಳ್ದ ನಾವು ಓಡಿ ಬಂದೇನಪ್ಪ. ಕೇಳೋಣ ಬಾರ.
ಉದ್ದಾಪ್ ಸಾವ್ಕಾರ ಮಗಳು ಬೇಕಿದಾಳ ಮತ್ತೆ
ಮಗ ಲಗ್ನ ಐತಿ ಏನು ಮತ್ತೆ? ಲಗ್ನ ಇರ್ಬೇಕಲ್ಲ.
ನನಗೊಂದು ಬೇರೆ ತಿಳಿದೈತಿ,
ಏನ?
ಹಿಂದೆ ಮಂದಿ ಬಾಯಿಲಿ ಬರ್ಲಾತೈತಿ, ನನಗೆ ಕೊಡ್ತೀನಂತ ಹೇಳಿ ಹಿಂಗೆ ಮಾತಾಡ್ಯಾನತ್ತ.
ಹ್ಞೂ ನಿನಗ ಕನಸು ಬತ್ತೇನಿ?
ಹ್ಞೂ
ಕನಸು ಬತ್ತನ ಮತ್ತೆ?
ಇಲ್ಲ ಯಾರೋ ಅಂದ್ರಲ್ಲಿ ಹಿಂದೆ ಮಾತಾಡ್ಲಾತೇನತ್ತ ಹಂಗೆ
ಹ್ಞೂ ಬಾ ಶಾನೆ ಐತಿ ಕೌದ್ಯಾ ಕನಸು ಕಂಡಿ ಬಾನಿ ಕರೆ ಅಲ್ಲಿ
ಅಂದಿ. ಮತ್ತು ಅವ್ನ ಮುಂದೆ ಮೊದಲ ತಿರ್ಸೆಟ್ಟಿದ ನಾವು.
ಕೇಳಲ್ಲ ಮತ್ತೆ ಹಿಂಗೆ ಹೆಂಗೈತಲ್ಲ.
ಯಪ್ಪು ಅವ್ನು ಬೇಡ ಏನು ಮೊದಲ ತಿರ್ಸೆಟ್ಟಿ ಅವ, ಅವನ ಬಾಯ್ಲಿನ ಬರಲಿ.
ಹ್ಞೂ ಸಾವ್ಕಾರ ಸಾವ್ಕಾರ ಏನಪ್ಪ ಕರಿಯಾಕ ಕಳಿಸಿ ಏನು ಮಕ್ಕೊಂದಾನೆ ಎಲ್ಲಿ ಪತ್ತೇನೇ ಇಲ್ಲ.
ಸೂಪರ್ ಮಾಮ.
ಯಾರು?
ಸಾವ್ಕಾರ ಇಲ್ರಿ?
ಆ, ಅದಾರು. ನೀವ್ಯಾರು?
ನಾವು ಅಶ್ಯ ಬಶ್ಯ ಅಂತ ಹೇಳ್ರಿ.
ಎದಕ್ ಬಂದಿರಿ?
ನಮ್ಗೆ ಎದಕ್ಕೆ ಕರಿಯಾಕ ಹಚ್ಕೊಟ್ರಿ? ಅದಕ್ಕೆ
ನಮ್ಗೆ ಬೇರೆ ಸಂಶಯ ಐತ್ರಿ, ಸಾವ್ಕಾರ ನಮ್ಮನ್ನ ಕರ್ಯಾಕ ಹೇಳ್ಯಾನ್ರಿ.
ಅವರು ಮಕ್ಕೊಂದಾರ, ಏನ್ ಹೇಳ್ರಿ?
ಮಕ್ಕೊಂದಾರಿ ಅವ್ರು ನಮಗೆ ಮುಂಜಾನೆ ಬಾತ್ ಹೇಳಿದ್ರಿ.
ಹಾ,
ನಾ
ಮುಂಜಾನೆ ಎದಕ್ಕ?
ಈಗ ನಮಗೆ ಕೆಲಸ ಇತ್ತು ಅದಕ್ಕೆ ಈಗ ಬಂದೆವು. ಇವ್ರನ್ನ ಆತ್ಮಹತ್ಯೆ
ಅಯ್ಯೋ ಮರೇ ಅನ್ಬೇಡ ಗಪ್ಪು ಮರೇ.
ನಮ್ಮ ಹೇಳ ಕೇಳ್ತ ಮತ್ತೆ ಅವ್ರನ್ನ
ಯಪ್ಪು ನಿನ್ನ ಕೈ ಅವ ಅವ್ರ ಬಾಯಿ ಬರ್ತದೆ ಸುಮ್ ಕುಂದ್ರಿ. ಇಲ್ಲ ರೀ ಇದು ಹೋದ್ರಿ ಎಬಸ್ರಿ,
ಸ್ವಲ್ಪ ಸಾವ್ಕಾರ ಕರೀ.
ಅವರು ಮಲ್ಕೊಂದಾರ, ಏನ್ ಹೇಳ್ರಿ? ನನ್ ಮುಂದೆ ಹೇಳ್ರಿ.
ಹೊಕ್ಕಿ ನೋಡ್ರಿ ಮತ್ತೆ ಅವರ ಕರ್ಸ್ಯಾರ ಅರ್ಜೆಂಟ್ ಬಾ ಅಂತೇಳಿ.
ಹೋಗ್ತೇನಂದ್ರ ಹೋಗ್ರಿ.
ಎಬ್ಬಸ್ರಿ, ನಮಗೇನು ಗೊತ್ತಿಲ್ರಿ ಎದಕ್ಕೆ ಕರ್ಸ್ಯಾರ ಏನು ಮಾಡ್ಯಾರ.
ಎಬಸ್ರಿ ಒಂದಿಟ್ಟು ಎಬಸ್ರಿ,
ನಾವು ಹೊಕ್ಕೇವು
ನೀವ್ ಹೋಗ್ರಿ, ಅವ್ರು ಎದ್ದಾಗನ ಅವ್ರ ಬೆಳಕಾಗದ.
ಮತ್ತೆ ಈ ಕಡೆ ನೀವು ಬೇಸ್ಕೋತೀರಿ ನೋಡ್ರಿ ಅವ್ರ ಕಡೆದ ಎಬ್ಬಸಿಲ್ಲ ಅಂತೇಳಿ.
ಅಯ್ಯ, ಎದಕ್ ಕರ್ದಾನ ಅಪ್ಪ?
ಕೇಳ್ರಿ ಕೇಳ್ರಿ ಎಬ್ಬಸ್ ಕೇಳ್ರಿ.
ಕೇಳ್ರಿ ಒಂದಿಟ್ಟು ಕೇಳ್ರಿ ನೋಡು.
ತಡೀರಿ, ಕೇಳ್ತೀನಿ. ಏ ಅಪ್ಪ, ಅಲ್ಲಿ ಯಾರೋ ಬಂದ ನೋಡಿ ಇಬ್ರು, ನೀನ್ ಕೇಳ್ಕೊಂಡ
ಯಾರು?
ಬಾ ಹೇಳ ಮ್ಯಾಲ.
ಯಾರು ಬಂದಾರ?
ಏನೋ ಕೆಲಸ ಇತ್ತಂತ ನೀನ ಬಾ ಅಂತ ಹೇಳಿ ನೋಡೋರು ಇಲ್ಲದಾರ ಅವ್ರದ್ದು.
ನಮಸ್ಕಾರ ರೀ.
ಏನ್ ಸತ್ ಸುದ್ದಿಗೆ ಹಚ್ಕೊಟ್ರೆ ದಯದಾಗ ಹಾಕೊಳಕ ಬರ್ತಾರ ಬಿಡು.
ಇಲ್ರಿ ನಾ ದೌಡ ಬರ್ಬೇಕಂತ ಅಂದೇನ್ರಿ.
ಹ್ಮ್,
ಇವ ಇದು ಚೌಡಿಕಿ ಬಾರ್ಸಕ್ ಹೋಗಿದ್ರಿ,
ಹ್ಞೂ
ಹೌದಾ?
ನಾ ಹಲಿಗೆ ಬಾರ್ಸಕ್ ಹೋಗಿನ, ಇವ್ ತಿರ್ಕೊಂಡಾನಲ್ರಿ.
ಹಾ
ದುರ್ಗಪ್ಪ
ಮಣ್ಣು ಮಾಡಿ ಬಂದೇವ್ರಿ,
ನೀವು ಇಲ್ಲಾರ್ದ ಹೆಣ ಹತ್ತಂಗಿಲ್ರಿ ಅದೊಂದು.
ಆತ್ ಬಿಡು. ಮುಂದ
ಅದಕ್ಕೆ ಮತ್ತೆ ಅವಸರ್ಲೆ ಜಾಕ ಮಾಡಿದಾರ ಓಡಿಲ್ ಬಂದೇವ್ರಿ ನಾವು.
ಜಳಕ ಮಾಡ್ರ ಬಂದಿರಲ್ಲ ಮತ್ತ?
ಏ ಜಾಕ ಮಾಡಿ
ಜಳಕ ಮಾಡಿ ಬಂದೇವ್ರಿ ಸಾವ್ಕಾರ. ಏನು ತಗದೈತೇನ್ರಿ?
ಹಾ ಹಾ
ಬರ್ಲ ಮತ್ತೆ ಏನು
ಬರ್ರಿ ಕುಂದ್ರ ಬರ್ರಿ ಸಾವ್ಕಾರ. ಹಂಗ್ರಿ ಅಂದಿಲ್ಲ ನೀನು, ಅದ ಏನೈತಿ ಬಾಯ್ದ.
ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಚಾನ್ಸ್ ಹಿಡಿದು ಬಿಡಪ್ಪ ಹಂಗಾರ.
ಯಪ್ಪು ಅನ್ಬೇಡಿ ಏನು ಯಪ್ಪು ನಿನ್ನ ಕೈ ಮುಗ್ತು ಹಂಗೇನು ಅನ್ಬೇಡಿ, ಹಿಂದಗಡೆ ತಾನೇ ಬರ್ತದ.
ಕೇಳಲ್ಲ ಸಾವ್ಕಾರನ.
ಇವ್ರ ಮಗಳಲ್ರಿ?
ಹಾ, ನನ್ನ ಮಗಳಿಕೆ.
ಚಂದ ರೀ.
ಹಾ
ಅಲ್ರಿ, ಸಾಲಿ ಕಲಿಸಿರತ್ತೆ ಏನು ಹೇಳ್ರಿ?
ಹಾ, ಮತ್ತೇನು ಸಾಲಿ ಕಲಿಸ್ಲಾರ ಶ್ರೀಮಂತರ ಮಕ್ಕಳು ಸಾಲಿ ಕಲಿಸ್ಲಾರ್ದ ಹಂಗೆ ಇರ್ತಾರನ? ಏನು ಹುಚ್ಚ ಹಡ್ಸ್ಕೊಂಡ್ ಮಗ ಅದೇನಿ?
ಆಯ್ತು ಹೇಳ್ರಿ, ನಮ್ಮ ಕೆಲಸದ ಬೇರೆ ಗೊತ್ತಿಲ್ರಿ. ನಾವೇನು ಎಮ್ಮೆ ಕಾದ ನಮ್ಗೇನು ಗೊತ್ತು ಹೇಳ್ರಿ.
ಸಾವುಕಾರ ಜೋಡಿ ಮಾತಾಡ್ಬೇಕು ಪದ್ಧತಿನ ಗೊತ್ತಿಲ್ರಿ ಮಾಲಕ್ರೆ.
ಹುಡುಗಿರು ಹೊಡೆದಟ್ಟಿ ಕಾರ್ಯ ಮಾಡ್ಯಾಕತ್ತೇವು, ಅದರ ಸಂಬಂಧ ನೀವು ಇಲ್ಲಾರ್ದ ನಡೆಯಂಗಿಲ್ಲ ತಿಳ್ಕೊಂಡಿಂದ. ಮತ್ತು ಊರಾಗ ನೀವಲ್ಲ ಇದು ಕಾರ್ಯ ಮಾಡೋರು.
ಹಾ ಊಟದಟ್ಟಿ ಯಾರಿಗಪ್ಪ?
ಹಾ, ನಿಂದವ ಉಡದಟ್ಟಿ ಕಾರ್ಯ.
ನಂಗ ಊಟದಟ್ಟಿ ಈಗ?
ಹಾ, ಏನ ಅಜಮಾಸ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರ್ಬೇಕು.
ಸಾವುಕಾರ ಹನ್ನೊಂದು ವರ್ಷಕ್ಕೆ ಮಾಡುದಿಲ್ರಿ?
ಅದೆಲ್ಲ ಮಾಡ್ತಾರ. ಅದೇನ ನಾವು ಮರದ್ ಕೆಡನ್ ಬಿಟ್ಟೆವು. ಎಲ್ಲ ಬಸ್ಸು
ಬಹುಶಃ ನಿಮ್ಗೆ ನಿನ್ನ ಯಾರ ನೆನಪು ಮಾಡ್ಯಾರ
ಆ ಸಂಡಸ ಗೊತ್ತಾಗ ಬಸ್ಸು ಡ್ಯಾಂಪ್ ಮಾಡ್ಯಾನಾರ.
ಈ ಉಡ್ದಡಿ ಕಾರ್ಯ ಮಾಡ್ಯಾರ್ರಿ.
ಹಾ,
ಮತ್ತು ನಾವೇನು ಮಾಡಿದ್ರಿ ಅದ್ರಾಗ?
ಅದರ ಸಂಬಂಧ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡ್ ನಿಮ್ಮನ್ನು ಕರಿತೀನಿ.
ದೊಡ್ಡ ದೊಡ್ಡ್ರೇನ್ರಿ ಕಾರ್ಯ?
ಹಾ, ದೊಡ್ಡದೈತಿ ಮತ್ತ ಅದು.
ಏ ಅಪ್ಪ, ತೆಲಗಿಲ್ ಕೆಟ್ಟೈತೇನ್? ಹಿಂಗ್ಯಾಕ್ ಮಾತಾಡತ್ತಿ ನೀನ?
ಯಾಕವ ಏನಾತು?
ಅಲ್ಲ, ಅವ್ರು ಊರನ್ನಾರ್ ಮುಂದೆ ಏನಪ್ಪ ಉಡ್ದಟ್ಟಿ ಅಂತ ಈ ವಯಸ್ಸಿನಾಗ ನನಗ?
ಅಲ್ವಾ, ಅವಾಗ ಮಾಡಿದ್ರು ನಾನೇ ಮಾಡವ, ಈಗ ಮಾಡಿದ್ರು ನಾನೇ ಮಾಡವ. ನನ್ನ ಮಗನೇ ನನ್ನ ಮಗನೇ ಯಾವಾಗ ಬೇಕಾದಾಗ ಮಾಡ್ತಾರ. ಅದನ್ನ ತಗೊಂಡು ಇವ್ರು ಏನ್ ಮಾಡ್ತಾರ?
ಬ್ಯಾಡಪ್ಪ, ಸುಮ್ಮ ಇರ. ಇಂಥವೆಲ್ಲ ಊರನ್ನಾರ್ ಮುಂದೆ ಹೇಳಕ್ ಕಳ್ಸಿ ನನಗೊಂದ್ ಮಾತು ಹೇಳೋದಿಲ್ಲ ನೀನ.
ಎಲ್ಲ ಹೇಳುದು ಬೇಡ, ನಾ ಮಾಡೋ ಅಂದ್ರೆ ಮಾಡವನ.
ಅಯ್ಯೋ ಅಪ್ಪ, ಏನಪ್ಪ ಇದು?
ಏ ನನ್ನ ಮಗನೇ ಅಂದ್ರು ಒಬ್ಬಕಿನ ಮಗನೇ, ಗಂಡ ಅಂದ್ರು ಅಂದ, ಹೆಣ್ಣಂದ್ರು ನೀನ, ಗಂಡ ಅಂದ್ರು ನೀನ.
ಹ್ಮ್ ಹ್ಮ್ ಆಯ್ತು ಆಯ್ತು.
ಅಲ್ರಿ ಸಾವುಕಾರ, ಈಗ ಒಂದು ವಯಸ್ಸಾಗ ಮಾಡಿದ್ರೆ ಯಾವ ವಯಸ್ಸಾಗ ಏನ್ ಮಾಡ್ಬೇಕು ಅದು ಮಾಡಿದ್ರೆ ಚಂದ ಆಕತ್ರಿ. ನಿಮಗಾರ ಸರಿ ಅನಿಸ್ತದೇನ್ರಿ ಇದು?
ಅವಾಗ ಖರ್ಚು ಮಾಡಿದ್ರು ನಾನೇ ಮಾಡ್ಬೇಕ, ಈಗ ಖರ್ಚು ಮಾಡಿದ್ರು ನಾನೇ ಮಾಡ್ಬೇಕ.
ಹಾ, ಅವರ ಮಾಡ್ಬೇಕು.
ನೀವು ಹಾಕ್ತೀರಿ ರೊಕ್ಕ?
ನೀ ಕೊಡ್ತೇನೋಕ? ಇಲ್ಲ.
ಅದು ಪಟ್ಟಿ ಎತ್ತದಲ್ರಿ, ನೀವೇ ಮಾಡ್ತೀರಿ. ದೊಡ್ಡ ಸಾವುಕಾರ ಅದ್ರಿ, ನಾವ್ ಯಾಕೆ ಪಟ್ಟಿ ಕೊಡೋನ್ ಬಿಡ್ರಿ, ನೀವು ಮಾಡೋರ್ ಯಾಕ್ರಿ?
ಹ್ಞೂ, ಮತ್ತ
ಏ ನಿಂದೇನು ನಮ್ದೇನು ಪಗಾರ ಕೊಡ್ತಾರ, ಅವ್ರ ಹೇಳಿದ್ದು ಮಾಡೋದು, ಮನೆಗೆ ಹೋಗೋದು,
ವಯಸ್ಸರ ಇಪ್ಪತ್ತಾರು ಐತ್ರಿ.
ಹೇಳಿದ ತಟ್ಟ ಮಾಡ್ರಿ, ಸುಮ್ಮನೆ ಕಿರಿಕಿರಿ ಬ್ಯಾಡ ನಮಗ.
ಅಟ್ಟ ಕಲಾಸ. ಕಿರಿಕಿರಿ ನಕೋ
ಹಾ,
ಆತಾಡ್ರಿ ಸಾವುಕಾರ, ಏನ್ ಹೇಳ್ರಿ ಅಗದ?
ಅಂದಂಗೆ ಹೆಸರೇನ್ರಿ ಗೌಡ್ಸೇನ? ಹೆಸರು ಗೊತ್ತಾಗಲಿಲ್ಲ.
ರುಕ್ಮಿಣಿ
ಅಲ್ರಿ ಗೌಡ್ರ, ರುಕ್ಮಿಣಿ ಕರೆ ಓಕೆ ರೀ, ಕೃಷ್ಣ ಏನ ಸಿಕ್ಕಿಲ್ರಿ.
ರಗ್ನ ಮಾಡಿಲ್ವೋ, ಇನ್ ಮ್ಯಾಗ ಮಾಡ್ತೀನಿ. ಈಗ ಹುಡ್ದತಿ ಕಾರ್ಯ ಐತಿ, ನಾ ಹೇಳ್ದತ್ ಕೇಳ್ರಿ.
ಆಯ್ತು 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 ಅಲ್ರಿ.
ಹಾ,
ಆಗ ಹೇಳ್ತಿದ್ದಿಲ್ಲ ಮತ್ತೆ ಕೇಳಿ ಗೌಡ್ರನ
ಏ ಮರಿ, ನೀನ್ ಕಾಲ್ರ ಬೀಳೇನು ಸುಮ್ ಕುಂದ್ರ.
ಕೇಳ್ಬಿಡು ಲೇ, ಮತ್ತೆ ಸಂಶಯ ಯಾಕೆ?
ಬ್ಯಾಡ್ರಿ, ಸುಮ್ ಕುಂದ್ರ, ನೀನ್ ಕಾಲ್ರ ಬೀಳಿನ ಅದು ಹಿಂದಾಗಡೆ ತಾನ ಬರ್ತೈತೆ ಅದು.
ಹ್ಞೂ, ಹೋಲ್ ಬಿಡು ಹೋಲ್ ಬಿಡು.
ಈಗ ಸಾವುಕಾರದ ಅದು ಮಗಳದು ಉಡ್ದಟ್ಟಿ ಕಾರ್ಯಕ್ರಮ
ಹ್ಞೂ ಆಯ್ತು, ಈಗ ನಾವು ಏನು ಕೆಲಸ ಮಾಡ್ಬೇಕ್ರಿ ನಿಮ್ಮ ಕಾರ್ಯದೊಳಗೆ?
ನೋಡಪ್ಪ, ನನ್ನ ಮಗಳದು ಉಡ್ದಟ್ಟಿ ಕಾರ್ಯ ಐತಿ.
ಹಾಂ
ಎದ್ದುಡು ನಿಮ್ಮಿಂದ, ಬಿದ್ದುಡು ನಿಮ್ಮಿಂದ, ನೀವ ನಿತ್ ಕಡೆ ಮಾಡ್ಬೇಕ. ಏನ?
ಏನ್ರಿ ಕಾರ್ಯ?
ಹಾ, ದೀಪ ಹಚ್ಚಿದ ಮನಿ ಒಂದು ಬಿಡಕ್ ಹೋಗ್ಬೇಡಿ, ಇಡೀ ಊರಿಗೆ ಹೇಳ್ಬೇಡಿ.
ಹಾಂ ಹಾಂ ಹಾಂ
ಇಬ್ರು ಕೂಡಿ
ಸುಮ್ಮಿರಪ್ಪ, ಇದೆಲ್ಲ ಬ್ಯಾಡ ಅನಸ್ತೈತಿ. ಈ ವಯಸ್ಸಿನ ನಂಗೆ ಇದೆಲ್ಲ ಬೇಕಾ?
ಸೊಮ್ಕೊಂಡ್ರು ನಿನ್ನ ನಾವು ನಿನಗೇನು ಕೊಡತಕ್ಕತಿ.
ಮಾಲಕ್ರ, ನಿತ್ ಮಾಡೋದು ಅಟ್ಟ ಹಾಕ್ರಿ, ಹೊತ್ತು ಮಾಡ್ತೇವ್ರಿ ನಾವು ಇಬ್ರು, ಅದ್ರ ಕಾಳಜಿನ ಬಿಡ್ರಿ ನೀವು.
ಹಾಂ
ಹಾ
ಈಗ ಊಟಕ್ಕೆ ಹೇಳ್ಬೇಕಿಲ್ರಿ,
ಹಾ, ಊಟಕ್ಕೆ ಹೋಗಿ ಹೇಳ್ಬೇಡಿ ಎಲ್ಲರಿಗೆ,
ಏಸ್ ಮನಿಗೆ ಹೇಳೋಣ್ರಿ ಮಾಲಕ್ರ?
ಇಡೀ ಊರಿಗೆ ಹೇಳಿ.
ಊರಿಗೆ ರೀ?
ತಡಬಂತರ ಅಂದ್ರೆ ಏನೇ ತಿಳ್ಕೊಂಡಿರಿ ಅಮ್ಮನ. ನೋಡಪ್ಪ, ನೀನು ಒಕ್ಕಲಿಗರ ಮಂದಿಗೆ ನೀ ಯಾರು? ಲಿಂಗಾಯತರ ಮಂದಿ ಅವರಿಗೆ ಎಲ್ಲರಿಗೆ ನೀ ಯಾರ?
ಹಾಂ ಹಾಂ ರೀ. ಲಿಂಗಾಯತ್ ಒಟ್ರಿಗೆ ಏನ್ರಿ?
ಎಲ್ಲರಿಗೆ ಇಡೀ ಊರು ತುಂಬ ಲಿಂಗಾಯತರು ಎತ್ ಬಂದಿದ ಅತ್ತ ನೀ ಯಾರ?
ನಾ ಹೇಳ್ರಿ. ಹ್ಞೂ ಹ್ಞೂ
ಪೂಜಾರಿಗೋಡ ಮಂದಿಗೆ ನೀ ಯಾರ?
ಎಲ್ಲಾರು ಬತ್ ಪೂಜಾರಿ ಮಂದ್ಯಾಗ ಎಲ್ಲಾರು.
ಪೂಜಾರಿಗೋಡ ಮಂದಿಗೆ ಎಲ್ಲರಿಗೆ.
ಹಾಂ ಹಾಂ ಒಟ್ಟು ನಾ ಹೇಳೋದು ಲಿಂಗಾಯತ್ ಮಂದಿ ನಾ ಹೇಳೋಂಗಿಲ್ಲ.
ಹಾ, ಲಿಂಗಾಯತರ ಮಂದಿಗೆ ಅವೆಲ್ಲ ಹೇಳ್ಕೊತಾರ.
ಆಯ್ತು ಆಯ್ತು ಹೇಳ್ರಿ,
ಸಂಜೆ ಮಾಡಿ ನಿನಗೊಂದು ಕಂಬ ನಿನಗೊಂದು ಕಂಬ ನಾ ಎಲ್ಲ ಬರಸ್ನತ್ತ, ಏನ್ ವಿಚಾರ ಮಾಡಕ್ ಹೋಗ್ಬೇಡ.
ಅದು ಬೇಕ್ರಿ. ಹಾಂ ಅದ ರೀ ಮತ್ತು
ಒಟ್ರಿಗೆ ಆ ಕಡೆ ಎಲ್ಲ ಹೇಳಿ ಬರ್ತೇವ್ರಿ, ಅದ್ರ ಕಾಳಜಿನ ಬಿಡ್ರಿ ನೀವು.
ಅದಾತಲೇ ಮತ್ತು ಪಗಾರದಟ್ಟ ಹಂಗೆ.
ಹ್ಞೂ, ಪಗಾರದಟ್ಟು ನಮ್ಗೆ ಏನ್ರಿ
ಒಂದೊಂದು ಉದ್ದನ್ ಕಂಬ ಕೊಡ್ತಾನೆ, ನಿನಗೆ ಸಹಾಯ ನಿನಗೆ ಸಹಾಯ ಕೊಡ್ತಾನೆ. ಏನ್ ಕಂಬ ಆಗೈತಲ್ಲ ಯಾರ ನನಗ?
ಯಾಕೆ ಕಳ್ರಿ ಮಾಲಕ್ರ?
ಏ ಯಪ್ಪರ್ಲಿ ಇನ್ನಟ್ ನೋಡ್ರಿ ಮ್ಯಾಗಟ
ಏನ್ ಮ್ಯಾಗ ಕಂಬ ಕೊಡ್ತೀನಿ, ಐದ್ನೂರು ರೂಪಾಯಿ ಕಂಬ ಐತಿ, ಹದಿನೈದು ನೂರು ರೂಪಾಯಿ ಬಿಡ್ದತ್, ನಿಮ್ಗೇನ್ ಕಂಬ ಕತ್ತಿ?
ಯಾಕಲ್ಲ.
ಅವಂಗೊಂದು ನನಗೊಂದು ರೀ.
ಹಾ
ಹಾಂ ರೀ,
ಆಯ್ತು ಹೇಳ್ರಿ. ಹಾಂ ಆಯ್ತು ಆಯ್ತು ಹೇಳ್ರಿ, ಬರ್ತೀವಿ.
ಹಾ ಹ್ಞೂ ಹೋಗಿ ಬೇಡಿನ ಶಿಸ್ತ ಆಗ್ಬೇಕು ಮತ್ತ.
ನಾವು ಹೇಳಿ ಬರ್ತೇವ್ರಿ ಹಂಗೆ, ಅದ್ರ ಕಾಳಜಿನ ಬಿಡ್ರಿ ನೀವು.
ಊರಾಗ ಗೌಡರ ಮರ್ಯಾದೆ ಅಂದ್ರೆ ಏನ ತಿಳ್ಕೊಂಡೆ?
ಕಾರ್ಯ ನಿಂತು ಮಾಡ್ತೀವಿ ನೋಡ್ರಿ ನಾವು ಒಟ್ಟು.
ಹಾ, ಎಲ್ಲ ನಿಂದರ್ಸಿ ನಿಂದರ್ಸಿ ಮಾಡು.
ಆಯ್ತು ಆಯ್ತು
ಹಾ, ಹೊತ್ಕೊಂಡ ಮಾಡ್ರಿ.
ಹೊತ್ಕೊಂಡ್ ಮಾಡ್ತೇವ್ರಿ. ನಿಮ್ಮ ಮಗಳಂದ್ರೆ ನಾವು ಹೊತ್ಕೊಂಡು ಮಾಡ್ತೇವೆ, ಅದ್ರ ಕಾಳಜಿ ಬಿಡ್ರಿ ಮಾಲಕ್ರ.
ಹಾ ಹಾ ಹಾ, ಹೋಗಿ ಬರ್ರಿ ಹಂಗಾರ.
ಆಯ್ತು ಆಯ್ತು ಆಯ್ತು.
ಏನ್ ಹೇಳ್ರಿ, ಮರಿಬೇಡ್ರಿ. ಹಾ.
ಯಾಕೆ ಕಳ್ರಿ, ಯಾಕೆ
ಹೊಸ ಹೆಂಗುಲಿ ಹೆಂಗೆ ಹೇಳೋದು?
ಬಸ್ಯ?
ಮನೆ ಮನೆ ಊಟಕ್ಕೆ ಅಡ್ಡಾಡಿ
ಆ ಉದ್ದಾಪ್ ಸಾವ್ಕಾರನ ಇದು ಒಬ್ಬ ಭಾಳ ಗುದ್ದಾಟ ಒಂದ. ಏ ರೊಕ್ಕ ಕೊಡ್ದಾನ ಕೊಡ್ಲಿಕ್ಕನ ಜಡ್ ದಿಸ್ಕೋತಾನ.
ಸಂಜೆಗೆ ನಾಲ್ಕು ಕೊಟ್ಟು ಒಂದೇ ಹೇಳಿನಿ
ನಾನು ಹೇಳಿನಿ,
ಮತ್ತು ಕಾಲೇದಾಗ ಬರ್ತಾವ ಅಡ್ಡಾಡಿ ಅಡ್ಡಾಡಿ ಓನ್ ಓನಿ.
ಏ ನಾನು ಮನೆ ಮನೆ ಹೇಳುದಿಲ್ಲಪ್ಪ, ನಾ ಒಂದು ಐಡಿಯಾ ಮಾಡೀನಿ.
ಹಾಂ
ಏನು ಲಂಗಟ್ ಹೇಳ.
ಆ ಪಂಚಾಯತಿ ಗಾಡಿ ಇಲ್ಲ, ಪಂಚಾಯತಿ ಗಾಡಿ ಮೈಕ್ ಕಟ್ಟಿರ್ತಾರಲ್ಲ, ಹಾಂ, ಆ ಮೈಕ್ ಹೇಳಿ ನಾ ಗೈಬುಗ ಕೊಡ್ತಾನ ಅಂತ ಹೇಳ್ಯ ನಾವು.
ಹಾಂ ಬೊಂಗ ಸಾಂದ ಹ್ಞೂ
ನಾ ಮೈಕ್ ತಂದ್ಕೊಂಡು ಓನ್ ಓನ್ ಒದರ್ತಾನೆ, ಎಲ್ಲಿ ಮನೆ ಮನೆ ಹೇಳ್ಕೊತೋಕಿ ಹಂಗೆ.
ನಾನು ಒಂದು ಪ್ಲ್ಯಾನ್ ಮಾಡ್ದೆ ಹಂಗಾರ. ಅದು ಬೊಂಗ ಬಂದ ಮ್ಯಾಗ ಡಂಗ್ರ ಮೂಲಿ ಕೂತತಿ ಪಂಚಾಯತಿ ಅಂದ.
ಹಾಂ ಹೌದಾ?
ಪಂಚಾಯತಿ ಹೋಗ್ತೀನಿ ಡಂಗ್ರ ತೊಗೊಂಬರ್ತೇನೆ. ಎಲ್ಲಿ ಮನೆ ಮನೆ ಹೇಳಕ್ ಹೋಗ್ಲಿ ಊಟಕ್ಕೆ ಹಿಂಗೆ ಹಿಂಗೈತೆ ಹಿಂಗೆ ಹಿಂಗೆ ಬರ್ರಿ ಅಂತ ಹೇಳಿ ಡಂಗ್ರ ಹೊಡೆದು ಬಿಡ್ತೀನಿ. ಒಂದು ಓಣ್ಯಾಗ ಒಂದು ಡಂಗ್ರ ಸಾಕಲ.
ನನಗಂತರೂ ಲಿಂಗಾಯತ ಸಮಾಜಕ್ಕೆ ಹೇಳಂದ ನನಗೆ.
ನನಗಂತೂ ಪೂಜಾರಿ ಸಮಾಜ ಒಟ್ಟು ಏನು ಪೂಜಾರಿ ಸಮಾಜ ಒಟ್ಟು
ಹ್ಞೂ, ನಿನಗೆ ಇನ್ನ ಕಮ್ಮಿ ಅದ ಲಿಂಗಾಯತ ಸಮಾಜ ಅಂದ್ರೆ ಎಲ್ಲರೂ ಬರ್ತಾರ ಅದ್ರಾಗ.
ಏನು ಒಂದ ಮಾತ.
ಸುಮ್ ಬರ ಬರ ಮುಗಿಸ್ಬಿಡುದ ಕಡೆ.
ಬಂದವ್ರು ಬರ್ಲಿ, ಬಿಟ್ರ ಬಿಡ್ಲಿ.
ನಾಟ ಮಂದ ಹೋಗಿ ಮೈಕ್ ತೊಗೊಂಬರ್ಲಿ ಪಂಚಾಯತಿ ಅದ ಸ್ಪೀಕರ್ ಏನ್ ತರ ಅದಕ್ಕೆ ಹಿಂಗೆ ಒದರ್ತತ್ಲೆ.
ಸ್ಪೀಕರ್ ಬೊಂಗ ಬೊಂಗ.
ಹಾಂ, ಅದನ್ನ ತೊಗೊಂಬರ್ತಾನ.
ನಾ ಹೋಗಿ ಡಂಗರ ತೊಗೊಂಬರ್ಲ ಪಂಚಾಯತಿ ಹೋಗಿ?
ಹಳಿ ಪಂಚಾಯತಿ ಇರ್ಬೇಕು ನೋಡೋದು, ಈಗ ಹೊಸ ಪಂಚಾಯತಿ ಇವ ಇದಾವ.
ಹಳಿ ಪಂಚಾಯತ್ ಇಲ್ಲ, ಹಳಿ ಪಂಚಾಯತಿಯಾಗಿ ತೊಗೊಂಬರ್ತಾನೆ.
ಹಾಂ
ನೀನ್ ನೀ ಬಡ್ಕೋತ ಹೋಗು, ನಾನು ನಾ ಬಡ್ಕೋತ ಹೋಗ್ತೀನಿ.
ಆತ.
ಹಾ ಹೋಗ.
ಹಾಂ, ಕೇಳ್ರಿ ಪೋ ಕೇಳ್ರಿ, ಯಾರು ಹೇಳಿಲ್ಲ ಅಂದಿರಿ ಕೇಳಿಲ್ಲ ಅಂದಿರಿ, ಕೇಳ್ರಿ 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 ಪೋ ಕೇಳ್ರಿ. ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರ ಮಗಳು ಉಡದಟ್ಟಿ ಐತಿ. ಲಿಂಗಾಯತ ಸಮಾಜದವ್ರು ಎಲ್ಲರೂ ಊಟಕ್ಕೆ ಬರ್ರಿ. ಲಿಂಗಾಯತ ಸಮಾಜದವ್ರು ಬಿಟ್ಟು ಮತ್ತೆ ಬೇರೆ ಯಾರು ಬಂದ್ರ ಅವ್ರ ಬಲ ನೀವು ಬಲ, ನನಗೆ ಮಾತ್ರ ಲಿಂಗಾಯತ ಸಮಾಜದವ್ರಿಗೆ ಹೇಳತ್ತೇಳಾರು, ಅವ್ರ ಅಟ್ಟ ಊಟಕ್ಕೆ ಬರ್ರಿ ಪೋ. ಕೇಳ್ರಿ ಪೋ ಕೇಳ್ರಿ. ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರ ಮಗಳು ಉದಗಟ್ಟಿ ಊಟಕ್ಕೆ ಹೇಳ್ಯಾರು, ಲಿಂಗಾಯತ ಸಮಾಜದವ್ರು ಎಲ್ಲರೂ ಬರ್ರಿ. ಲಿಂಗಾಯತ ಸಮಾಜದವ್ರು ಬಿಟ್ಟು ಮತ್ತೆ ಬ್ಯಾರೆದವ್ರು ಯಾರು ಬಂದ್ರೆ ನಾನು ಜವಾಬ್ದಾರಿ ಇಲ್ಲ. ಅವ್ರು ಹಾಕಿದ್ರೆ ಊಟ ಮಾಡ್ರಿ, ಅವ್ರು ಹಾಕ್ಲಿಕ್ಕೆ ಹಂಗ ಬರ್ರಿ ಪೋ.
ಇಲ್ಲೇ ಬರ್ದು ಬಿಡ್ಲೆ, ಅದೆಲ್ಲ ಮಣಗಂಡ ಮನಿ ಪನಿ ಎಲ್ಲ ಮಂದಿ ಇಲ್ಲೇ ಅದಾರ, ಇಲ್ಲೇ ಬಿಡೋಣ. ಕೇಳ್ರಪ್ಪ ಕೇಳ್ರಿ, ಇವತ್ತ ನಮ್ಮ ಉಳ್ಳಾಗಡ್ಡಿ ಉದ್ದಾಪ್ ಸಾವ್ಕಾರ ಮಗಳದ ಉದ್ಗಡ್ಡಿ ಕಾರ್ಯ ಐತಿ. ಅದಕ್ಕೆ ಪೂಜಾರಿ ಸಮಾಜ ಎಲ್ಲ ಊಟಕ್ಕೆ ಹೇಳೈತಿ. ಮತ್ ಬ್ಯಾರೆದವ್ರು ಯಾರು ಬರ್ಬ್ಯಾಡ್ರಿ, ಬಂದ್ರ ನೀವು ಬಲ ಅವ್ರ ಬಲ, ಊಟಕ್ಕೆ ಮಾತ್ರ ಮಸ್ತ್ ಮಾಡ್ಸ್ಯಾರ, ತಪ್ಪಸ್ಬ್ಯಾಡ್ರಿ. ಪೂಜಾರಿ ಸಮಾಜದವ್ರ ಎಲ್ಲಾರು ಊಟಕ್ಕೆ ಬರ್ರಿ.
ಕೇಳ್ರಿ ಪೋ ಕೇಳ್ರಿ. ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರ ಮಗಳು ಉದ್ದಗಟ್ಟಿಗೆ ಊಟಕ್ಕೆ ಕೇಳ್ಯಾರು, ಲಿಂಗಾಯತ ಸಮಾಜದವ್ರು ಎಲ್ಲರೂ ಬರ್ರಿ. ಲಿಂಗಾಯತ ಸಮಾಜ ಬಿಟ್ಟು ಮತ್ತೆ ಬ್ಯಾರೆದವ್ರು ಯಾರು ಬಂದ್ರೆ ನಾನು ಜವಾಬ್ದಾರಿ ಏನಿಲ್ಲ. ಅವ್ರು ಹಾಕಿದ್ರೆ ಊಟ ಮಾಡಿ ಬರ್ರಿ, ಹಾಕ್ಲಿಕ್ಕೆ ಹಂಗ ಬರ್ರಿ. ಲಿಂಗಾಯತ ಸಮಾಜದವ್ರು ಮಾತ್ರ ತಪ್ಪಿಸ್ಬ್ಯಾಡ್ರಿ, ಊಟಕ್ಕೆ ಬರ್ರಿ. ಕೇಳ್ರಿ ಪೋ ಕೇಳ್ರಿ
ಕೇಳ್ರಪ್ಪ ಕೇಳ್ರಿ, ಇವತ್ತ ಉಳ್ಳಾಗಡ್ಡಿ ಉದ್ದಾಪ್ ಸಾವ್ಕಾರ ಮಗಳದು ಉಡ್ದಟ್ಟಿ ಕಾರ್ಯ ಐತಿ. ಅದಕ್ಕ ಮನಗಂಡ ಅಡಿಗೆ ಮಾಡ್ಸ್ಯಾರ. ಆದ್ರ ಪೂಜಾರಿ ಸಮಾಜದವ್ರ ಅಟ್ಟ ಬರ್ರಿ, ಲಿಂಗಾಯತ ಸಮಾಜ ನನಗೆ ಮಾತ್ರ ಹೇಳಿಲ್ಲ. ಅಟ್ಟು ಮೀರಿ ಬಂದ್ರ ನೀವು ಬಲ, ಉದ್ದಪ್ಪ ಸಾವ್ಕಾರ ಬಲ. ಅದಕ್ಕ ನೋಡಿ ಮತ್
ಕೇಳ್ರಿ ಪೋ ಕೇಳ್ರಿ. ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರದ ಮಗಳು ಉದ್ಗಟ್ಟಿ ಐತಿ, ಎಲ್ಲರೂ ಊಟಕ್ಕೆ ಬರ್ರಿ. ಲಿಂಗಾಯತ ಸಮಾಜದವ್ರು ಅಟ್ಟ ಬರ್ರಿ, ಅವ್ರ ಬಿಟ್ಕೊಂಡು ಬ್ಯಾರೆದವ್ರು ಯಾರು ಬರಬಾರ್ರಿ ಪೋ ಬರಬಾರ್ರಿ.
ಯಾರ್ದಪ್ಪ ಯಾರ್ದ
ಹೋಗಕ್ಕ
ಯಾರ್ದ?
ಉದ್ಗಟ್ಟಿ ಉದ್ಗಟ್ಟಿ ಐತಿ ಉದ್ದಪ್ಪ ಸಾವ್ಕಾರ ನಮ್ಮ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರ ಮಗಳದು ಉದ್ಗಟ್ಟಿ ಐತಿ.
ಉಳ್ಳಾಗಡ್ಡಿ. ಹಾ
ನೀವು ಲಿಂಗಾಯತ್ರನ?
ಕುರುಬರ್ ಪೈಕಿ ಯಾರು
ಏ ಹಂಗಾದ್ರೆ ನನಗೇನು ಹೇಳಕ್ ಹೇಳಿಲ್ಲ, ಲಿಂಗಾಯತ ಸಮಾಜ ಗಟ್ಟ ಹೇಳತ್ ಹೇಳ್ಯಾರ ನನಗೆ.
ಏನು ಹೆಂಗ್ರ?
ಮತ್ತೆ ನಿಮಗೆ ಮಾತ್ರ ನನಗೆ ಹೇಳಿಲ್ಲ, ಅವ್ರು ಹೇಳತ್ ಹೇಳಿ ಮತ್ತೆ ನೀವು ಬಲ ಅವ್ರ ಬಲ. ಮತ್ ನೀವು ಪೂಜಾರಿಗಳ ಪೈಕಿ ಇದ್ರೆ ನಿಮ್ಗೇನು ಹೇಳಕ್ ಹೇಳಿಲ್ಲ ನನ್ಗೆ ಅವ್ರ.
ಹಾಂ, ಮತ್ತೆ ಮತ್ತೆ ಹೇಳ್ಯಾರ ಲಿಂಗಾಯತರ ಸಮಾಜ ಗಟ್ಟ ಹೇಳ ಅಂತ ಹೇಳಿದ್ರ
ಲಿಂಗಾಯತ ಸಮಾಜ ಗಟ್ಟ ಹೇಳತ್ ಹೇಳ್ಯಾರ. ಮಂದಿ ಅಟ್ಟಿ ಮರಿ ನೀವು ಬರ್ತೀನಿ ಅಂದೆ ಅಂದ್ರ ಬರ್ರಿ, ಮತ್ತ ಅವ್ರ ಊಟಕ್ಕೆ ಹಾಕುದು ಬಿಡುದು ನಾರ ಹೆಂಗೆ ಹೇಳಿಪ? ನಾ ಏಟ್ ಹೇಳ್ತಾರ ಅಟ್ ಮಾಡ್ಬೇಕಲ್ಲ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸಾವ್ಕಾರ್ದ್ರ ಮತ್ತೆ ಏನ್ರ?
ಹಾ, ಉದ್ದಾಪ್ ಸಾವ್ಕಾರ ಮಗದ ಉದ್ಗಟ್ಟಿ
ಹಾ, ಮತ್ತೆ ನನಗೆ ಹೇಳ್ತಿದ್ದೆ, ಯಾಕೆ ಹೇಳಲಿಲ್ಲ?
ಯಾವ್ನು ಕೇಳಲ್ಲ, ನೀ ನಾಳೆ ಪಕ್ಕ ಕೇಳವನ.
ಬರ್ಲ, ನಾಳೆ ಬರ್ತೇನೆ ನೋಡಿ ಕೇಳ್ತೀನಿ ಅವನ.
ನಿಮಗ್ ಮಾತ್ರ ಹೇಳ ತಿಳಿಲ್ಲ. ಹಾ, ಕಿವಿಗೆ ಹಲ್ಲ ಹಚ್ಚಿ ಕೇಳವನ.
ಹಾ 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 ಕೇಳ ಕೇಳ್ದಂತ ಬಿಡಂಗಿಲ್ರಿ. ನಾ ಹೋಗ್ರಿ ಗೊತ್ತಾಪುರ ಸಾವ್ಕಾರ ಕೇಳ್ತೇನೆ ನೋಡ್ರಿ ನಾ.
ಅಟ್ ಮಾಡಿ ಲಿಂಗಾಯತ ಸಮಾಜ ಗಟ್ಟ ಲಿಂಗಾಯತ ಸಮಾಜ ಹೇಳ್ಕೊತ ಹೋಗ್ತಾನ.
ಹಾ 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 ಆತಾತ ನಮ್ಮ ಸಮಾಜ ಹೇಳಿಕ್ಕೆ ಬಿಡ್ಲಕ್ಕ ನೋಡ್ರಿ.
ಕೇಳ್ರಿಪ್ಪ ಕೇಳ್ರಿ, ಉಳ್ಳಾಗಡ್ಡಿ ಉದ್ದಾಪ್ ಸಾವ್ಕಾರ ಮಗಳು ಉದ್ಗಟ್ಟಿ ಐತಿ, ಉಡ್ದಟ್ಟಿ ಕಾರ್ಯಕ್ರಮ ಐತಿ, ಎಲ್ಲಾರು ಲಿಂಗಾಯತ ಸಮಾಜದವ್ರು ಊಟಕ್ಕೆ ಬರ್ರಿಪ್ಪ ಬರ್ರಿ.
ಕೇಳ್ರಪ್ಪ ಕೇಳ್ರಿ, ಹೇಳಿಲ್ಲ ಅಂದ್ರಿ ಕೇಳಿಲ್ಲ ಅಂದ್ರಿ. ಇವತ್ತ ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರ ಮಗಳದು ಉಡದಟ್ಟಿ ಕಾರ್ಯ ಐತಿ, ಅದಕ್ಕ ಮನಗಂಡ ಊಟಕ್ಕೆ ಮಾಡ್ಸ್ಯಾರ. ಆದ್ರ ಪೂಜಾರಿ ಸಮಾಜರಿಗೆ ಅಟ್ಟ ಹೇಳ್ತಾರ ನನಗ. ಅದಕ್ಕೆ ಪೂಜಾರಿ ಸಮಾಜಕ್ಕೆ ಹೇಳಕ್ ಬಂದಿನಿ. ಮತ್ತು ಒಕ್ಕಲಿಗಾರು ಲಿಂಗಾಯತರು ಯಾರು ಬಂದ್ರ ನೀವು ಬಲ, ಉದ್ದಪ್ಪ ಸಾವ್ಕಾರ ಬಲ. ಅದಕ್ಕೆ ದಯವಿಟ್ಟು ತಪ್ಪಿಸ್ಬ್ಯಾಡ್ರಿ, ಊಟಕ್ಕೆ ಬರ್ರಿ. ಹಾ ಮುಗಿತಪ್ಪ ಇವನಿ. ನಮಸ್ಕಾರ.
ನಮಸ್ಕಾರ.
ಕೇಳ್ತಿಲ್ರಿ ನಾನು ಡಂಗ್ರ?
ಯಾರಪ್ಪ ಡೊಂಗರ ಏನ್ ಬಡ್ದಿ ಯಾರ ಕರೆ?
ಇದು ರೀ ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರ ರೀ, ಅವಂದು ಉದ ಉಡ್ದಟ್ಟಿ ಇಲ್ಲ ಅವನಲ್ರಿ, ಅವನ ಮಗಳ ಉಡ್ದಟ್ಟಿ ಕಾರ್ಯ ಐತ್ರಿ.
ಹ್ಮ್ ಮಗಳದು.
ಹ್ಞೂ ರೀ. ಅದಕ್ಕೆ ಊಟಕ್ಕೆ ಹೇಳಿದ್ರಿ ಮನಿ ಮನಿ ಹೇಳತ್ ಹೇಳಿ.
ಹಾಂ ಹಾಂ
ಮತ್ತೇನು ಎಲ್ಲ ಪಂಚಾಯತ್ ಡಂಗ್ರ ಖಾಲಿ ಐತ್ರಿ ಇದು ಬೊಂಗ ಬಂದ್ಮ್ಯಾಗ. ಅದಕ್ಕೆ ಒಂದ್ ಓಣಿ ಒಂದ್ ಡಂಗ್ರ ಮಾಡ್ಯಾತನ್ರಿ. ಅದಕ್ಕೆ ನೀವು ಊಟಕ್ಕೆ ಬರ್ರಿ ಅಂದ ಅಂದಂಗ ನೀವು
ನಾವು ಬರೋಣ ಬೇಡ,
ಅಂದಂಗ ನೀವು ಯಾರ ಗೊತ್ತಾಗ್ಲಿಲ್ರಿ.
ನಾವು ಒಕ್ಕಲಿಗರ್ ಬೇಕೇವ್ರಿ.
ಏ ಇಲ್ರಿ, ನಮಗೆ ಹೇಳಿಲ್ಲ ಊಟಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಪೂಜಾರಿ ಇದ್ರ ಅಟ್ಟ ಬರ್ರಿ. ಮತ್ತ ಅಟ್ಟು ಮೀರಿ ಬರ್ಬೇಕ ಆಸೆ ಐತಂದ್ರ ನೀವು ಬಲ ಅವ್ರ ಬಲ. ಹಾ ರೀ, ಬರ್ರಿ ಪೋ ಬರ್ರಿ ಬರ್ರಿ.
ಕೇಳ್ರಪ್ಪ ಕೇಳ್ರಿ, ಉದ್ದಾಪ್ ಸಾವ್ಕಾರ ಮಗಳು ಉದ್ದ ಉಡ್ದಟ್ಟಿ ಕಾರ್ಯಕ್ರಮ ಐತಿ ನಾಳೆ, ಎಲ್ಲಾರು ಊಟಕ್ಕೆ ಬರ್ರಿ. ಏನ್ ಬೇಕಾದ ಎಲ್ಲ ಊಟಕ್ಕೆ ಮಾಡ್ಯಾರು. ಲಿಂಗಾಯತ ಸಮಾಜದವ್ರು ಹೊಟ್ಟ ಬರ್ರಿ, ಮತ್ತೆ ಬೇರೆ ಸಮಾಜದವ್ರು ಯಾರು ಬರಬಾರ್ದು. ಬಂದ್ಯಾ?
ನಾ ಬಂದ್ ಮನೆಗೆ ಬಂದ್ಯಾ ನೀನು?
ಏ ಇಲ್ಲ, ಹಿಂಗ್ ಮುಗಿಸ್ಕೊಂಡಿ ಕಡೆ ಒಟ್ಟು ಅರ್ಧ ನಾ ಮುಗಿಸ್ಬಿಟ್ನಿ ಕಡೆ.
ಇದು ಬೊಂಗ ಏನ ಕರೆಕ್ಟ್ ಕೆಲಸ ಕೊಡ್ತೆ?
ಏ ಇದು ಕೊಟ್ಟದ್ ಬಿಡ್ತೀನಿ, ಇದು ಇದನ್ನು ಇದನ್ನು ಇದನ್ನ ಒಂದಿಟ ಬಿಡ್ತೀನಿ ತಾ ನೋಡ್ನ.
ಏ ಇದು ಡಂಗರ ತರ್ಬೇಕಾರೆ ಹಗರ್ ತರಪಾಗಿಲ್ಲ ನನಗ. ಇದನ್ನ ಚೋಳ ಮುಟ್ಟಬಾರ್ದ, ಚೋಳ ಮುಟ್ಟಿದ್ರೆ ಸೌಂಡ್ ಹೋಗತೆ.
ಏ ಚೋಳ ಮುಟ್ಲಕ್ಕೆ ನಾನು ಕಿಸಿದಾಗ ಹಾಕೊಂಬಂದ ಚೋಳ ತಾಯಿ ನೋಡೋಣ ಒಂದಿಟ ಬಳಸ್ತಾನೆ. ಇದ್ರಲ್ಲಿ ನೀವು ಅದ್ರ ನೋಡೋಣ ಒಂದ್ಸರಿ, ನಾ ಇದ್ರಲ್ಲಿ ಬಿಡ್ತೀನಿ.
ಇದ್ರಿ ನಾವ್ ಹೇಳ.
ಹಾ ನೋಡೋಣ ಹೆಂಗ ಹಿಂಗನ
ಹಾ ಹೊಡಿ ಹಂಗ.
ಕೇಳ್ರಪ್ಪ ಕೇಳ್ರಿ, ಉಳ್ಳಾಗಡ್ಡಿ ಉದ್ದಾಪ್ ಸಾವ್ಕಾರ ಮಗಳದು ಉಡ್ದಟ್ಟಿ ಕಾರ್ಯಕ್ರಮ ಐತಿ, ಎಲ್ಲಾರು ಊಟಕ್ಕೆ ಬರ್ರಿ. ಲಿಂಗಾಯತ ಸಮಾಜದವ್ರು ಬಿಟ್ಟು ಯಾರೋ ಬರ್ಬಾರ್ಪ ಕೌಲ್ದಾರ್.
ರಗಡ ದೋಸ್ತ ನನಗೆ. ಏನ್ ಹಗರ ಆಗತ್ತ ಮನೆ ಮನೆ ಅಡ್ಡಾಡ್ಬೇಕಾರ?
ಈಗ ಏ ಮನೆ ಮನೆ ಅಡ್ಡಾರ ಸಾತ್ ಹೋಗಿದ್ದೆ ನಾವ ಪುಣ್ಯದೀವಿ ಎಲ್ಲ.
ಇದು ಸಿಕ್ತ ಪಾಡಾತ ನನಗಿದು ರೂಢಿ ಬಿದ್ದಂಗ ಆಗಿತ್ತು ಅಲ್ಲೇ. ಇದನ್ನ ಕೊಟ್ಟಿ ಬಂಬು ಕೈಯಾಗ ಯಾವಾಗತ್ತ?
ಏ ಇದು ಭಾಳ ಗಾವಕತ್ತೆ. ಅರೆ ಎಲ್ಲ ಇದು ಐತಿ ಕರೆಂಟ್.
ಹಾ ಕೇಳ್ರಪ್ಪ ಕೇಳ್ರಿ, ಹೇಳಿಲ್ಲ ಅಂದ್ರಿ ಕೇಳಿಲ್ಲ ಅಂದ್ರಿ.
ಉಳ್ಳಾಗಡ್ಡಿ ಉದ್ದಾರ ಸಾವ್ಕಾರ ಮಗಳು ಉಡದಟ್ಟಿ ಉಡದಟ್ಟಿಲ್ಲ, ಹಾ ಉಡದಟ್ಟಿ ಕಾರ್ಯ ಐತಿ, ಮನೆಗೇನ ಅಡಿಗೆ ಮಾಡ್ಸ್ಯಾರ.
ಹಾ, ಉಡದಟ್ಟಿ ಕಾರ್ಯಕ್ರಮ.
ಅದಕ್ಕೆ ಪೂಜಾರಿ ಸಮಾಜದವ್ರು ಬಿಟ್ಟು ಯಾರು ಬರ್ಯಾವ್ರಿ. ಲಿಂಗಾಯತ ಮಕ್ಳಿಗೆ ನನಗೆ ಹೇಳಿಲ್ಲ, ಬಂದ್ರೆ ನೀವು ಬಲ ಅವ್ರು ಬಲ ಅಲ್ಲ, ಬರೋಬ್ಬರ ಐತಿಲ್ಲ ಹೊಡೆದಿದ್ದು
ಹಾ, ಬರೋಬರಿ ಹೇಳಿನಿ, ನಾನು ಹಿಂಗೆ ಹೇಳಿನಿ.
ಹಂಗ. ಹಾ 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 ಏ ಆತ, ಒಟ್ಟು ಅವ್ನು ಹೇಳಿದ ಒಟ್ಟು ಹೊಡೆದೇವ್ ನಾವು.
ಲಿಂಗಾಯತ ಸಮಾಜದವ್ರಿಗೆ ಹೇಳ ನನಗೆ ಹೇಳತ್ತೇಳಿ, ನಾ ಲಿಂಗಾಯತ ಸಮಾಜದವ್ರು ಒಟ್ಟರು ಬರ್ರಿ, ಉಳ್ದವ್ರು ಪೂಜಾರಿ ಸಮಾಜದವ್ರು ಯಾರು ಬರ್ಬಾರ್ದು ಅಂತ ಹೇಳ್ಬಿಟ್ರ.
ಹಾ ನನಗೇನು ಹೇಳೋಣ, ಲಿಂಗಾಯತ ಸಮಾಜದವ್ರು ತಲೆ ಕೆಡಿಸ್ಕೋಬೇಡ, ಪೂಜಾರಿ ಸಮಾಜ ಹೇಳ ಅಂದನ.
ಹಾ ಹೌದು,
ಮತ್ತು ಪೂಜಾರಿ ಸಮಾಜ ಹೇಳಿ ಅವ್ರಿಗೆ ಬೇಡ ಹೇಳಿ
ನಿನ್ನ ಕೆಲಸ ನೀ ಮಾಡಿ, ನನ್ನ ಕೆಲಸ ನಾ ಮಾಡೀನಿ.
ನಮ್ಮ ಹ್ಞೂ ಮತ್ತೆ ಹೋಗಂಬಾ ಮತ್ತೆ ಯಾಕೆ?
ನಡಿ, ಅವ್ನು ಬಾಟ್ಲಿ ತಂದಾನೆ ಇಲ್ಲಿ ನೋಡೋಣ. ಬಸ್ಯ ನಾಳೆಗೆ ಐತಿ ಮತ್ತದ ಉಡ್ದಟ್ಟಿ ಕಾರ್ಯಕ್ರಮ.
ಹಾ ನೀ ಇಷ್ಟೊತ್ತು ನಾಳೆ ಬಡ್ದು ಏನ್ ಹೆಂಗ
ಹಾ, ನಾಳೆಗೆ ಐತಿ ಬಿಡು, ನಾಳೆಗೆ ಏನವ
ಇವತ್ತ ಕಾರ್ಯ ಒಲೆ?
ಇವತ್ತ
ಮತ್ತು ನಾನು ಪಕ್ಕ ಕೇಳಿಸ್ಕೊಂಡು ನೀನು ಮತ್ತೆ ಹೆಚ್ಚು ನಾನು ಅರ್ಧ ಮಾಡ್ದೆ, ನಾನು ಹಂಗೆ ಬಡ್ದಪ್ಪ ಊರು ತುಂಬ ಇವತ್ತತ್ತು ಬಡ್ದನೆ.
ನೀ ಇವತ್ತತ್ತು ಬರ್ದೀನ, ನಾ ನಾಳೆಗೆ ಬರೀ ಯಾರು ತಪ್ಪಿಸ್ಬೇಡ ಬಡ್ದನ.
ಹ್ಞೂ ಬಾ ಅವ್ನು ಕೇಳಮ್ಮ ಅವನು.
ಏ ಹಂಗ ಬೇಡ, ಅವ್ನು ಕೇಳಕ್ ಹೋದೈತಿಳಿ ನೀ.
ಹಾಂ ಏ ಹೌದು ಕರೆಕ್ಟ್.
ನಾಳೆಗಿರ್ಲಿ ಬೇಕಾರೆ ಇವತ್ತಿರ್ಲಿ ಇರ್ತತೆ.
ಹ್ಞೂ
ನಾಳೆಗೆ ಐತೆ ಅಂತ ತಿಳ್ಕೊ, ನನಗೆ ಚಲೋತಾನ ನಿನಗೆ ಬೇವ್ತಾನ.
ಹ್ಞೂ
ಮತ್ ಇವತ್ತೈತೆ ತಿಳ್ಕೊ, ನನಗೆ ಬೇವ್ತಾನ.
ನಿನ್ನ ಬೀಳ್ತಾನ ಒಟ್ ಬ ಬಂದಾಗ ಬರ್ಲಿ ಹೇಳ ತೇಂಬಿಡು.
ಅರ್ಧ ಅರ್ಧ ಆಗತೈತಿ, ಅವಂಗೇನು ಗೊತ್ತಾಕತೆ? ಯಾವಾಗ ಬಂದಾಗ ಬರ್ಲಿಲ್ಲ ಅವ್ರು ಹೆಂಗ್ರಿ, ಯಾಕೆ ಅವಂಗೆ ಹೆಂಗೆ ಗೊತ್ತಾಕತೆ?
ಹ್ಞೂ ಅವು ಏನು ಯಾಕೆ ಮಾಡಕ್ಕೆ ನಮ್ಗೆ ಸಂಜೆಗೆ ನಾಲ್ಕು ಕ್ವಾಟ್ರ್ ಒಂದು ಬಾಟ್ಲಿ ಕೊಟ್ರೆ ಸಾಕು.
ಹ್ಞೂ, ಸಾವಿರ ಸಾವಿರ ರೂಪಾಯಿ ಪಗಾರ ಮಾತಾಡಿ, ನೀ ಎಷ್ಟು ಹೇಳಿ?
ನಾನು ಸಾವಿರ ರೂಪಾಯಿ ಏನಿ ಬಾ ಬಾ ರಗಡ ಆತಪ್ಪ ಬಿಡು.
ಹಾಂ, ಬರಾಬರಿ ಐತಳ ನಡಿ. ಅಲ್ಲಿ ಮ್ಯಾಗ ನಾರು ಸರ್ಕಲ್ದಾಗ ಬಿಡಿಬೇಕ.
ಅಲ್ಲೇ ಮತ್ತೆ ಎಲ್ಲ ಒಂದೇ ಬಡ್ದೇವಲ್ಲ ಅಲ್ಲೇ, ಮತ್ತೆ ಅಲ್ಲಿ ಯಾಕೆ
ಹ್ಞೂ, ಆ ಸರ್ಕಲ್ದಾಗ ಎಲ್ಲಾರು ಸಂಜೆಲೆ ಹೋಗಿ ಕೂತಿರ್ತಾರ ಅಲ್ಲಿ,
ಅಲ್ಲೇ ಅಲ್ಲಿ ಒಂದು ಬಡ್ದು ಹೋಗೋಣ ಬಾ.
ಅಲ್ಲೇ ಬಿಡಿ ನಡಿ. ನೀ ಅದ್ರ ಒದರ್ತ್ಯಾ ಬೊಂಗಾಲೆ?
ಅಲ್ಲಪ್ಪ ಇದು ಬೇಡ,
ಇರ್ಲಿ ಅಲ್ಲ, ಇದಾಗ ಆಗತ್ತೆ ಅಲ್ಲಿ ಸರ್ಕಲ್ದಾಗ ಹೊಡ್ತನ. ಹಾಂ
ಬಾ ಹೋಗುಂಬಾ
ಬಾ ನಡಿ.
ಬರ್ರಿ.
ಅಲ್ವಾ ತಂಗಿ, ಇಡೀ ಊರಿಗೆ ಊಟಕ್ಕೆ ಹೇಳೇವು, ಇಡೀ ಸಮಾಜಕ್ಕೆ ಹೇಳೇವು, ಊಟಕ್ಕೆ ಒಂದು ನಾಯಿ ಸದೇ ಬರವಲ್ದ. ಇವ್ರು ಹೇಳಕ್ ಹೋದ್ರೆ ನನ್ನ ಮಕ್ಕಳು ಬಂದಿಲ್ಲ, ಹೊಳ್ಳಿ ಅವನೂ ಬಂದಿಲ್ಲ ಇವನೂ ಬಂದಿಲ್ಲ. ಎಲ್ಲಿ ಕುಡಿದು ಬಿದ್ರು ಮಾಡಿದ್ರು ಏನು ಮಾಡಿದ್ರು ಯಾರಿಗೂ ಗುರ್ತು ಏನೂ ಗುರ್ತಾಗ್ಲಿಲ್ಲ.
ನಿಂಗೆ ಹೇಳಿನಿಲ್ಲಪ್ಪ ಇಂಥವೆಲ್ಲ ಬ್ಯಾಡ, ಈಗ ಬೇಕನ್ನ ಅಂತ ಕರ್ ಏನ್ ನನ್ನ ಮಾತು ಒಟ್ಟ ಕೇಳಂಗಿಲ್ಲ. ಏ ನೀನು ನೀ ಸುಮ್ ಕುಂದ್ರ ಅಂತ ಕರ್ ಬೈತಿ ನನಗೆ, ನಾ ಏನ್ರ ಹೇಳಕ್ ಅಂದ್ರ ಅದಕ್ಕ ನಿಂಗೆ ಏನು ಹೇಳಲ್ಲ ನಾ.
ಏನ ಏನೋ ಒಂದು ಮಾಡ್ಬೇಕಂತ ಹೇಳ್ಕೊಂಡು ಮಾಡಿದ್ನಿ ಬಿಡವ. ಅವನು ಅವನು ಎಲ್ಲ ಇಡೀ ಊರಿಗೆ ಹೇಳೇವು, ಯಾವುದು ಒಬ್ರು ಬರಾಕ್ ತಯಾರಿಲ್ಲ. ಏನಾಗೈತಿದು ಮಿಸ್ಟೇಕ, ಏನೂ ಗುರ್ತಾಗೋಲ್ದಾಗೈತೆ ನನಗೆ. ಹಾ ಇರ್ಲಿ ಗಪ್ಪ, ಇಲ್ಲಿ ದಾರ್ಯಾಗ ಒಬ್ಬ ಮನುಷ್ಯ ಹೊಂಟಾನ, ಅವ್ನು ನೋಡ್ಕೊಂತ ಕೆರಿಂದ ಕೇಳಿ ಇಕ್ಕಟ್ಟ ವಿಚಾರ ಮಾಡ್ತನತ್ತ. ನೀ ನೀ ಇಲ್ಲೇ ಕುಂದ್ರ, ನೀ ಬರ್ತೀನಿ ತಡಿ.
ಕೇಳಾತು, ಆಯ್ತು ಹೋಗ್.
ನೀನು ಬರ್ತೀಯ? ಬಾ ಹಂಗಾರ.
ನಾವು ನಿಶಾ ಗಿಶಾ ಹಾಕ್ಯಾವ ನಿಂಗೆ ಮಾ ಬಾಯ್ ಮಾಡ್ತೀವಿ ಅವ್ರಿಗೆ. ನೀವು ದೊಡ್ಡ ಗೌಡ್ರು ಇರ್ತೀರಿ.
ಯಾಕಪ್ಪ ನಾವೇ ನಿಸಗಿಸ ಹಾಕ್ಯವನ ಹೊಟ್ಟಿಗೆ? ಏನು ಊಟದಾಗ ಏನು ನಿಸಗಿಸ ಹಾಕ್ತಾನ, ಊಟಕ್ಕೆ ಯಾಕೆ ಬಂದಿಲ್ಲ?
ಏನು ಯಾವ ಊಟ ಏನು ನಮ್ಗೆ ಏನೂ ಗೊತ್ತಿರಾರ್ದು ಊಟಕ್ಕೆ ಬಂದಿಲ್ಲ ಅಂದ್ರೆ ಏನು ಹಂಗೆ ಮಾತಾಡಿದ್ರ ಅದು?
ಮಗಳು ಉಡ್ದಟ್ಟಿ ಮಾಡೀನು, ಇಡೀ ಊರಿಗೆ ಊಟಕ್ಕೆ ಹೇಳಿನಿ.
ಯಾರು ನಮಗೆ ಹೇಳ್ಬೇಕಲ್ಲ, ಇಡೀ ಊರು ಹೇಳಿದಾರ, ನಮ್ಗೆ ಯಾರು ಹೇಳ್ಯಾರ?
ಹೇಳಿಲ್ಲ ನಿಮಗೆ ಯಾರು?
ಏ ಯಾರು ಹೇಳಿಲ್ಲ ನಮಗೆ.
ಅಲ್ಲ ಅವನು ಅಡ್ಸ್ಕನ ಮಕ್ಕಳ ಬಸ್ಯಾಗ ಪೂಜಾರಿ ಮಂದಿಗೆ ಹೇಳತ್ ತಿಳ್ಕಂಡ್ ಹೇಳಿನಿ, ಅಸ್ಯಾಗ ಒಕ್ಕಲಿಗರ ಮಂದಿಗೆ ಹೇಳತ್ ತಿಳ್ಕಂಡ್ ಹೇಳಿನಿ, ನಮ್ಮ ಸಮಾಜಕ್ಕೆ ಎಲ್ಲರಿಗೂ ಇಡೀ ಊರಿಗೆ ಹೇಳತ್ ತಿಳ್ಕಂಡ್ ಹೇಳಿ ಬಂದನೆ.
ಹ್ಞೂ ಅವ ಏನು ಅಶ್ಯ ಏನು ಡೊಂಗ್ರ ಬಡ್ದಾನ ಕೇಳವನ್ನ.
ಏನ್ ಬಡ್ದಾನ?
ಅವ ಪೂಜಾರಿ ಸಮಾಜ ಮಂದಿ ಬರಬೇಡ್ರಿ, ಲಿಂಗಾಯತರ ಅಟ್ಟ ಬರ್ರಿ ಅಂತ ಹೇಳಿ ಡೊಂಗ್ರ ಬಡ್ದಾನ.
ತೋ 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 ಹತ್ತಪ್ಪ ಎಂಟ್ರದಾರ್ನಿ
ಎಂಥವ್ರನ್ನ ಕಳ್ಸಿದೀವಿ ಮರ ನೀವು ಹೋದ.
ಅಲ್
ನಿನಗೆ ಅದಕ್ಕೆ ಹೇಳಿನಪ್ಪ ನಾನು, ಅವ್ರು ಬ್ಯಾಡ ಅಂತ ಹೇಳಿ. ನನಗೆ ಈ ವಯಸ್ಸಿನಾಗ ಇದೆಲ್ಲ ಬೇಕನ? ಹೇಳಿ ದೊಡ್ಡ ಕೇಳಂಗಿಲ್ಲ ನೀನು.
ಏನ್ ಬಿಡ ಅತ್ತೆ ಮಾಡಿನ, ಮತ್ತೆ ಏನ್ ಮಾಡ್ಬೇಕಿನ್ನ ಮಗಳಿಗೆ ಮಾಡ್ಬೇಕಲ್ಲ.
ಹೇಳ್ಯಾರ ಹೇಳಿರ ಚಂದ ಅದ. ಸುಮ್ಮನ ಬೀದಿ
ಇಡೀ ಊರಿಗೆ ಹೇಳವ ನಾವ್ ಏನು ಊರ್ ಬಿಟ್ಟ ಕೆರಂದ್ ಹೇಳ್ತಾವನ?
ಹೋಗ್ಬೇಕು ನೀನು ಊರಾಗ ಒಂದಿಟ ಹೋಗಿ ವಿಚಾರಿಸಿದಿ, ಅವ್ರ ಮೇಲೆ ಬಿಟ್ಬಿಟ್ಟಿವಿ ಶಾನ್ಯ.
ಗೌಡನ ಊರಿಗೆ ಗೌಡ ಏನ್ ನಾನಾ ಅಡ್ಡಾಡ್ಲೇನ?
ನೋಡ್ ಅಂತಾರ ಅದ ನಿನ್ ಕೈ ಕೆಳಗ್ನಾರ ಏನ್ ಮಾಡಿ ಹೇಳ ನಾನು.
ಇರ್ಲಿ ಅವರ ಇಬ್ಬರಿಗೆ ಊಟ ಮಾಡಿಸ್ರಿ, ಇನ್ನು ಯಾರು ಬರೋದಿಲ್ಲ. ಹಂಗೆ ಡೊಂಗ್ರ ಬಡಕ್ ಹಚ್ಚಿರಿ ಯಾರು ಬರ್ತಾರೋ
ಈ ಕಂಡಪ್ಟಿ ಅಡಿಗೆ ಮಾಡೈತಪ್ಪ, ಇಡೀ ಊರ್ ತುಂಬ ಬರ್ತಾರ ಅಂತ ಹೇಳ್ಕರಂದ. ಅದ್ರ ಅಡಿಗೆ ತಗೊಂಡ್ ಏನ್ ಮಾಡೋದೈತಿ ಈಗ?
ಅಂತ ಉಡಾಳ್ ಮಂದಿನ ಹಚ್ಚಿರ್ಲ, ಇಬ್ರು ತಂದೆ ಮಗಳು ಕೂತ್ ತಿನ್ನುವ್ರಿ.
ನಾವ ತಿನ್ಬೇಕ ಏನ ಮಾಡ್ಸುದ?
ಹೌದು ತಿನ್ನು.
ನೀವು ಊರ್ ಮಂದಿ ಸಮಾನ ಮಾಡ್ಸ್ಯಾವ.
ಸುಮ್ಮೀರಿ ಈಗ ಆತಲ್ಲ ಅಂದ್ ಹೊಂಟ್ರಿಲ್ಲ ಊರನ್ ಮಂದಿ ಎಲ್ಲ ನಿನಗ.
ತೋ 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 ಎಂತ ಅಡ್ಸ್ಕನ್ ಮಕ್ಳು ಗಂಟು ಬಿದ್ರಪ್ಪ ನನಗ.
ಹೋಗ್ ನಡಿ ಈಗ.
ತಡಿ, ಇಲ್ಲೊಂದು ಗಾಡಿ ಬತ್ತು ಕೇಳೋನು. ನಿಂದ್ರಪ್ಪ, ಯಾಕೆ ಊಟಕ್ಕೆ ಯಾಕೆ ಬಂದಿಲ್ಲಪ್ಪ?
ಮತ್ತು ಬಸ್ಸ ಮತ್ತು ಪೂಜಾರ್ಗಳ ಮಂದಿಗೆ ಅಟ್ಟ ಊಟಕ್ಕೆ ಬಾ ಅಂದಾನ. ನಾವು ಒಕ್ಕಲಿಗರಿಗೆ ಗೆಳೆಯ ನಾವು.
ಯೋಲ ಅವನು ಹಿಂಗೆ ಹೇಳ್ಯಾನ ಅವ.
ಹಾಂ, ಮತ್ತೆ
ನಾ ಅವ್ರಿಗೆ ಹೇಳತ್ ತಿಳ್ಕಂತ ಹೇಳಿನಿ, ಇವ್ರಿಗೆ ಹೇಳತ್ ತಿಳ್ಕಂತ ಹೇಳಿನಿ.
ನೀ ಹಂಗೆ ಹೇಳಿ ಮತ್ತು ಅವ ಹಂಗೆ ಹೇಳ್ಯಾನಲ್ಲ.
ಯಪ್ಪ ಇಲ್ಲೇ ಮಿಸ್ಟೇಕ್ ಆಗೈತ್ ನೋಡ, ಇಬ್ರು ಒಂದ ಕಡೆ ಹೋಗ್ಬಿಟ್ಟಾರ ಇವ್ರ. ಇವ್ ಹೋಗಿದ್ದಕ್ಕ ಹೋಗಿ, ನಾ ಹೋಗಿದ್ದಕ್ಕೆ ಹೋಗ್ಯಾನ. ಹೇಳುವಾಗನ ಕರೆಕ್ಟ್ ಹೇಳ್ಬಿಡ್ಬೇಕು ನೀನ. ಅಲ್ಲಿ ಹೋಗ್ಯಾರ ಹೇಳೋಕ್ಕಿಂತ ಮಾಡಿಸ್ತಾರಲ್ಲ ಕೆಲಸ ನಿಂತಾರ ಅವ್ರ ಕೈಯಾಗಿರ್ತೈತಿ ಎಲ್ಲ.
ನೋಡುವ, ಒಂದೊಂದು ಸಮಾಜ ಇರ್ತೈತಿ. ಏನ ಒಕ್ಕಲಿಗರ ಸಮಾಜಕ್ಕೆ ಒಬ್ರಿಗೆ ಬೇರೆ ನೇಮ್ಸಿನಿ, ಪೂಜಾರಿಗಳ ಸಮಾಜಕ್ಕೆ ಒಂದು ಬೇರೆ ನೇಮ್ಸಿನಿ. ನೇಮಿಸ್ಕರಿಂದ ನಾ ಹೇಳಿನಿ. ಮತ್ತು ಇವ್ರು ಹೆಂಗೆ ಮಾಡಿದ್ರೆ ನಾ ಏನು ಮಾಡ್ಬೇಕು?
ನೋಡಿ ಈಗ ಏನ್ ಮಾಡ್ತಿ? ಯಾರು ಇಲ್ಲ ಕುಂತ್ವಿಲ್ಲ ಇಬ್ರು ಸೇರ್ಕ್ಯಾರ.
ಇರೋಲಕ್ ನಡಿಪ, ಊಟ ಮಾಡಿ ಬರಕತ್ತ ಬಾ.
ಅಪ್ಪ ಮಗಳು ಕೂಡಿ ತಿನ್ಕೋತ ಕುಂಡ್ರಿ ಇಲ್ಲೇ.
ಅಲ್ಲ ಅವಣ ಏ ಬರ್ರಪ್ಪ, ಅಲ್ಲ ಅವಣ ಏ ಬರ್ರು ಮರ.
ಯಾರು ಬರ್ತಾರೆ? ಮ್ಯಾ.
ಯಪ್ಪ ಬಾ ಈಗ ಸಾಕು ಹೋಗು ನಾವು.
ಇದು ಮಾಡಿದ ಅಡಿಗೆ
ಮಾಡಿದ ಅಡ್ಗೆ ತಿನ್ನುತ್ತೆ ತಗೋ ನೀನ.
ತಂಗಿ ನೀ ಮನೆಗೆ ನಡಿ, ಅವನ್ ಹಸ್ಯಂದು ಬಸ್ಯಂದು ಈಸಿ ತೆಗೆದು ಬರ್ತಾನೆ.
ಹಾ
ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡೀನಿ, ಏನ ಹಂಗ ಹಗರ ತಿಳ್ತಾರ ನಮ್ಮ ಮಕ್ಳವ್ರ. ನಡೀನಿ,
ನೋಡಿ ಏನ್ ಮಾಡ್ತೀನಿ ಮಾಡ್ಬಿಡು.
ಇವ್ರನ್ನ ಎಸ್ಕೊಂಡ ಬರ್ತಾನೆ ಅವಳನ್ನ, ಅವಳನ್ನ ವಾತ್ತ ವಾದ್ದು ವಸೂಲಿ ಮಾಡ್ಕೊಂಡ್ ಬರ್ತಾನೆ ಅವ್ರನ್ನ.
ಡಂಗ್ರ ಬಡಿತಾರ ಮಕ್ಕ ಡಂಗ್ರ ಏನತ್ ಬಡ್ದಾರ ಗುರ್ತಕತ್ ನೋಡ್ತಾನಳ. ನಡಿನಿ ಮಣಿಗಾರ ನಡಿ. ಆ ಡಿಸಿಗಣ್ಣ ಮಕ್ಕಳು ಓದ್ಕಿರಂದ.
ಅಶೇ ಈಗ ನೋಡ, ಎಲ್ಲ ಕೆಲಸ ಮುಗೀತು, ಎಲ್ಲ ಕೆಲಸ ಮಾಡಿಕೊಟ್ಟೆವ.
ಹಾಂ ಹಾಂ ಎಲ್ಲ ಸಂಪೂರ್ಣ ನಾವು ಏನು ಹೇಳ ಸಾವ್ಕಾರ ಊಟ ಮಾಡ್ಯಾವಲ್ಲ.
ಅವ್ ಹೇಳಿಕಿಂತ ಒಂದು ಗುಂಜಿ ಹೆಚ್ಚು ಮಾಡಿ ತೋರ್ಸ್ಯಾವ.
ಏ ಅಲ್ಲಿದ್ರು ಹಂಗ ನಾವು.
ಈಗ ಬಾಟ್ಲಿ ಪಗಾರ, ಬಾಟ್ಲಿ ಪಗಾರ.
ಹಾಂ, ನಂದು ನಂದು ನಿಂದು ನಿಂದು.
ಹ್ಞೂ, ನಿಂದು ಬೇರೆ ನಂದು ಬೇರೆ, ನಂದು ರೊಕ್ಕ ಬೇರೆ ನನ್ನ ಕ್ವಾಟ್ರೆ ಬೇರೆ, ನಿನ್ನ ರೊಕ್ಕ ಬೇರೆ ನಿನ್ನ ಕ್ವಾಟ್ರೆ ಬೇರೆ.
ಹಾಂ, ನಾ ಹೈಬಿ ತಗೋತನಪ್ಪ ನಾ ಕೊಟ್ರದ.
ನನಗೆ ಯಾವ್ದು ಕೊಟ್ರೆ ಸಾಕು ಮರ, ಒಟ್ಟು ನಿಶಾರ ಸಾಕು ನನಗೆ.
ಹಿಂಗ ಏ ಸಾವ್ಕಾರ ಕಡೆ ಬರತ್ತಾರ.
ಹ್ಞೂ ಇಲ್ಲ ಅಡಿಗೆ ಸಾತೈತಿಲ್ಲ ಯಾರಿಗೂ ಕೊಂಡಾಟ ಮಂದಿ ಮತ್ತು ಮಾಡಿರ್ಬೇಕು.
ಏ ಭಾಳ ಮಾಡ್ಯಾರ ಅಡ್ಗಿ.
ಮತ್ತು ನಾವೇನು ಹಗರ್ ಹೇಳೇವ ನಾವು ಡಂಗರ ಬಡ್ದ
ಹಾಂ, ಸಾವ್ಕಾರ ಕಡೆ ಬರತ್ತನ್ರ. ಈ ಕಲ್ಲು ತೊಗೊಂಬರತ್ತೇನ.
ಯಾಕೆ ರೀ ಸಾವ್ಕಾರ ಕಲ್ ತೊಗೊಳತ್ತಾರಲ್ಲ ಅಕ್ಕ?
ನಮಸ್ಕಾರ ರೀ.
ನಮಸ್ಕಾರಪ್ಪ, ನಿಮ್ಗ ಅಡಿಕೆ ಹೊಡೆದು ಕೊಡ್ಬೇಕಂತ ಬಂದನೆ.
ಹಾಂ ಹೌದು ಹೌದು, ಮತ್ತು ದನು ಏನು ಹಗರಾಗತ್ತೇನ್ರಿ?
ಊಟ ಮಾಡಿದ್ರಲ್ಲ ಹಾಕೋತಿದ್ದೇವಲ್ರಿ.
ಅಡಿಸಿಗಣ್ಣ ಮಕ್ಕಳ ಯಾರಿಗೆ ಏನ್ ಹೇಳಿರಿ ಅನ್ನೋದ್ರ ಗುರ್ತಕತ್ತ ನಿಮಗ.
ಅಲ್ರಿ ನನಗೇನು ಹೇಳಿ ನೀವು ಪೂಜಾರಿ ಸಮಾಜ ನಾ ಏನಿ ನೀನು
ನಾ ಲಿಂಗಾಯತ ಸಮಾಜ ಒಟ್ಟು ಹೇಳ್ಬಿಟ್ರಿ ಗೌಡ್ರ.
ಖರೆ ಒಂದು ಮಿಸ್ಟೇಕ್ ಮಾಡ್ಯಾನ್ರಿ ಅವ.
ಏನ್ ಮಾಡ್ಯಾನ?
ಕಾರ್ಯ ನಾಳೆಗೆ ಎತ್ ಮಾಡ್ಯಾನು, ನಾಳೆಗೆ ಬಂದಾನ ಊಟಕ್ಕೆ.
ಈಗ ಅಡಿಗೆ ಮಾಡಿ ಇಟ್ಟಿದ್ದು ಯಾರು ತಗೋ ತಿತ್ತಾರದನ್ನ?
ಮತ್ ಬಂದಿಲ್ರಿ ಊಟಕ್ಕೆ ಬಂದ್ ಯಾರು?
ಯಾರು ಬರ್ತಾರ?
ಊರು ಒತ್ತಟಿಗೆ ಹೇಳ್ರಿ ನಾವು.
ಎಲ್ಲರಿಗೂ ಏನಂತ ಹೇಳಿರಿ?
ಲಿಂಗಾಯತ ಸಮಾಜದವರು ಒಟ್ಟರು ಊಟಕ್ಕೆ ಬರ್ರಿ, ಉಳ್ಳಾಗಡ್ಡಿ ಉದ್ದಾಪ ಸಾವ್ಕಾರ ಮಗಳು ಉದ್ಗಟ್ಟಿ ಐತಿ, ಉಡದಟ್ಟಿ ಕಾರ್ಯಕ್ರಮ ಐತಿ, ಎಲ್ಲಾ ಅಡಿಗೆ ಪಂಚ ಪಕವಾನ್ ಮಾಡ್ಯಾರು, ಬಂದು ಊಟ ಮಾಡಿ ಹೋರ ಹೇಳಿನ್ರಿ ನಾನು.
ಹಾ, ಏನ್ ನಾಳೆಗೆ ಅಂತ ಹೇಳಿ ಏನ?
ಅದ್ನ್ಯಾಕೆ ಹೇಳಿದಿಲ್ಲ ನೀ?
ಹಂಗ ಬಾಯಿಗೆ ಬತ್ ಬಿಡೋದು. ಮತ್ ನಾ ಏನೇನ್ರಿ
ಮತ್ತೀಗ ಅಡಿಗೆ ಮಾಡಿ ಇಟ್ಕೊಂಡ್ ಕೂತೇವ್, ಅವನು ಒಬ್ರು ಬಂದಿಲ್ಲ.
ಅಲ್ರಿ ಪೂಜಾರಿ ಸಮಾಜ ಮನೆ ಹೋಗಿ ಹೇಳಿನ್ರಿ ನಾನು, ಒಟ್ಟು ಕೇಳ ಡಂಗರ ಬರ್ದೇನ
ಒಟ್ರಿಗೆ ಬಾತ್ ಹೇಳೇನ್ರಿ ಕುರುಬ ಸಮಾಜಗವ.
ಯಾರು ಬಂದಿಲ್ರಿ.
ಮತ್ ಯಾಕೆ ಬಂದಿಲ್ಲ?
ಮತ್ ನೀವು ಬರ ಅವ್ರು ನಾ ಹೆಂಗ್ರಿ ಯಾಕಪ್ಪ?
ಅಲ್ಲಲ್ಲೇ ನೀ ಏನತ್ರ ಹೇಳ್ದಿ, ಏನತ್ರ ಡಂಗ್ರ ಬಡ್ದಿ?
ಅದ್ನಾರ ಅವ್ರ ಮುಂದೆ ಬಗಲ.
ನಾ ಹೇಳ್ರಿ ಮಲಕ್ರೆ, ನಾವ್ ಹಾನ್ರಿ ಊರಾಗ ಆ ಲಿಂಗಾಯತ್ ಊಣಾಗ ಹಾನ್ರಿ.
ಹಾ ಹಾ
ಉಳ್ಳಾಗಡ್ಡಿ ಉದ್ದಾಪ ಸಾವ್ಕಾರ ಮಗಳು ಉಡದಟ್ಟಿ ಕಾರ್ಯಕ್ರಮ ಐತಿ, ಒಟ್ರು ಊಟಕ್ಕೆ ಬರ್ರಿ ಲಿಂಗಾಯತ ಸಮಾಜದವ್ರ ಹೇಳೇನ್ರಿ ನಾನು.
ಹಾ
ಮತ್ತೆ ಅಲ್ಲಿಂದ ಏನೈತಿ ಮತ್ತೊಬ್ರು ಕೇಳಿದ್ರಿ ಆ ಪೂಜೆಗಳ ಸಮಾಜದವ್ರಿ, ನೀವೇನ್ ಬರ್ಬ್ಯಾಡ್ರಿ ನನಗೆ ಅವ್ ಹೇಳಿಲ್ಲ, ನೀವು ಬರ್ಬಾರ್ದು ಮತ್ತೆ ನೀವು ನನಗೆ ಹೇಳಿಲ್ಲಲ್ರಿ ಪೂಜೆ.
ಹಾ ಹಾ ನೀ ಏನು ಮನುಷ್ಯರೊಳಗದ್ಯಾ ದನದೊಳಗದ್ಯಾ? ಅದನ್ನ ಯಾಕೆ ಹೇಳಕ್ ಹೋಗಿ ಮಗನ? ಅವ್ರ ನಾವು ಹೇಳ್ತಿದ್ದಲ್ಲ,
ಅವ್ನು ನಾವು ಹೇಳೇನ್ರಿ.
ಏ ಮತ್ ನಾ ಹೇಳ್ತಿದ್ದೆಲೆ ಮತ್ ನಾನು
ಮತ್ ಪೂಜಾರಿಗಳಿಗೆ ಯಾಕೆ ಬ್ಯಾಡ ಅಂದ್ರೆ?
ಮತ್ತೆ ನನಗೆ ಲಿಂಗಾಯತರದ ಆಟ ಹೇಳತ್ತಿಲ್ರಿ ಸಾವ್ಕಾರ.
ಅಲ್ಲ, ಲಿಂಗಾಯತ್ರದಟ್ಟ ಹೇಳ್ಬೇಕು, ಆ ಮಾತ್ ಬೇರೆ. ಪೂಜಾರಿಗಳಿಗೆ ಬ್ಯಾಡತ್ ಯಾಕೆ ಹೇಳಿದೆ? ಕಲ್ಲು ತಗೊಂಡು ಹಣಿಯ ನೀ ಬಡ್ಡುಕೊಳ್ಳ ಅದ ಹೋಲಿ ಬಿಡಪ್ಪ, ಒಂದು ಹೋಗಲಕ್ಕ. ನೀ ಏನ್ ಹೇಳ್ದಿ?
ಏ ನಾ ಕರೆಕ್ಟ್ ಏನ್ರಪ್ಪ, ನಾ ಅದ್ರಾಗ ಏನೂ ತಪ್ಪಿಲ್ಲ ನೋಡ್ರಿ.
ಹಾ,
ಉಳ್ಳಾಗಡ್ಡಿ ಉದ್ದಾಪ್ ಸಾವ್ಕಾರ ಮಗಳದ,
ಊದಾಪ್ ಸಾವ್ಕಾರ.
ಉದ್ದಾಪ್ ಸಾವ್ಕಾರ
ನೀವು ಎಲ್ಲ.
ಹಾ, ಹಂಗ.
ತಪ್ಪ ತಪ್ಪ ಹೇಳೇನ್ರಿ.
ಏ ಇಲ್ಲ ಮರ ಗಪ್ಪ, ನಿನ್ ಮುಂದೆ ತಪ್ಪಾದಿನ ನೋಡ್ರಿ. ಉಳ್ಳಾಗಡ್ಡಿ ಉದ್ದಪ್ಪ ಸಾವ್ಕಾರ ಮಗಳದು ಉಡದಟ್ಟಿ ಕಾರ್ಯ ಐತಿ.
ಹಾ
ಅದಕ್ಕ ದಯವಿಟ್ಟ ಎಲ್ಲಾರು ಪೂಜಾರಿ ಮಂದಿಗಳು ಪೂಜಾರಿ ಮಂದಿಗಳು ಹಾ ಪೂಜಾರಿ ಮಂದಿಗಳು ಎಲ್ಲಾರು ಬರ್ರಿ.
ಹಾ
ಮತ್ತ ಉಳ್ಕಾದವ್ರು ಬಂದ್ರ ಸಾವ್ಕಾರ ಬಲ ನೀವು ಬಲ ತೇನ್ರಿ ನಾ. ಮತ್ ನನಗೆ ನೀವು ಪೂಜಾರಿ ಮಂದಿ ಅಟ್ಟೆ ಹೇಳಿರಿ.
ನೀನೇ ಬಡ್ಕೊಳ್ಳ, ಹಿಂಗ ಹೇಳಿದ್ರೆ ಯಾರು ಬರ್ತಾರೋ ಲೇ ಮನೆಗೆ?
ಮತ್ತ ಯಾ ಏ ನಾ ಎಲ್ಲಿ ತಪ್ಪಿಸಲ್ಲ, ನಾ ಬಂದ್ ಮಂದಿಗೆ ಇವು ಬೇಡ ಅಂದನ್ರಿ, ಹೌದಿಲ್ಲ?
ಎಲ್ಲ ಇವನ ತಪ್ಸ್ಯಾನ್ರಿ ಸಾವ್ಕಾರ. ಮತ್ತ ನಾ ನಮ್ಮ ಮಂದಿಗೆ ನೀವು ಬ್ಯಾಡ ಅಂದನ್ರಿ, ಲಿಂಗಾಯತ್ ಮಂದಿಗೆ ರೀ.
ಮತ್ ಹಿಂಗ ಯಾರು ಮನೆಗೆ ಹೆಂಗ್ ಬರ್ತಾರ?
ಏ ನೀ ಲಿಂಗಾಯತ್ರ ಮಂದಿಗೆ ಬರ್ಬಾರ್ದ ಯಾಕೆ ಹೇಳ್ಬೇಕು?
ಮತ್ ನೀ ಪೂಜಾರಿ ಮಂದಿಗೆ ಬರ್ಬೇಡ ನೀ ಯಾಕೆ ಹೇಳ್ಬೇಕು?
ಇವ್ ಹಂಗ ಹೇಳೋಣ ನಾ ಹೇಳೇನ್ರಿ, ಮೊದಲು ಇವನ ಹೇಳೇನ್ರಿ ಬರ್ಬಾರ್ದ ಹೇಳಿ.
ನಿಮ್ಮವ್ರ ಮಾಡಿದ ಅಡಿಗೆ ನೀವ ತಿನ್ರಿ ಮಕ್ಕಳ.
ಏ ನಾವು ಒಂದ್ ಸಾವಿರ ರೂಪಾಯಿ ಪಗಾರ ಮತ್ತ ನಾಲ್ಕು ಕ್ವಾರ್ಟರ್ ಬಾಟ್ಲಿ ಕಾಯಕ ನಾವು ಬಂದೇವ್ರಿ.
ಪಗಾರ ಕಾಲು ಮಾರಿ ತಗೊಂಡ್ ನೋಡ್ತಾನೆ, ಕಾಲು ಮಾರಿ ತಗೊಂಡ್ ನೋಡ್ತಾನೆ. ಆ ಖರ್ಚು ಯಾರು ಕೊಡ್ತಾರೋ ಮಕ್ಕಳೇ?
ಕಾಲ್ ನಮ್ಮ ಎಲ್ಲ ಕಾಲ್ ಹರಿಯಾತಾವ ಮನಿ ಮನಿ ಅಡ್ಡಾಡೆ.
ನೀವು ಹೇಳುದ ನಾ ಹೇಳಿದ್ದೇನು, ನೀವು ಮಾಡಿದ್ದೇನು? ಆ ರೊಕ್ಕ ಕೊಟ್ಟೋರಿ. ಏ.